ಇನ್ನು ಮುಡಾ ಹಗರಣದ ವಾಗ್ಯುದ್ಧ ದಿನಕ್ಕೊಂದು ಟ್ವಿಸ್ಟ್ ಪಡೀತಾ ಇದೆ. ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಪ್ರಯತ್ನ ನಡೀತಾ ಇದೆ ಅಂತ ಆರೋಪಿಸ್ತಾ ಇದ್ದ ಕೈ ನಾಯಕರು ಇವತ್ತಿನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನೂರು ಕೋಟಿ ರೂಪಾಯಿಯ ಬಾಂಬ್ ಸಿಡಿಸಿದ್ದಾರೆ. ಆಪರೇಷನ್ ಕಮಲದ ಆರೋಪ ಮಾಡಿರುವಂತಹ ಕಾಂಗ್ರೆಸ್ ಶಾಸಕ ಗಣಿಗ ರವಿ ಇವತ್ತು ಅತಿ ದೊಡ್ಡ ಆರೋಪವನ್ನ ಮಾಡಿದ್ದಾರೆ. ನಾನು ಮೊದಲು ಹೇಳಿದಾಗ ಇದು ಕೇವಲ ಒಂದ್ ರೀತಿ ಅಡ್ಡೇಟ್ ಮೇಲೆ ಗುಡ್ಡೇಟು ಅಥವಾ ನಿಜಕ್ಕೂ ಆ ತರದ್ದು ಏನಾದ್ರೂ ಆಗ್ತಾ ಇದೆಯಾ? ಇದಕ್ಕೆ ಸಚಿವರುಗಳು ಕೂಡ ದನಿಗೂಡಿಸ್ತಾ ಇದ್ದಾರೆ.
ಈಗ ಐವತ್ತು ಕೋಟಿಯಿಂದ ನೂರು ಕೋಟಿಗೆ ಹೋಗಿದ್ದಾರೆ.
ನೂರು ಕೋಟಿ ಎಲ್ಲಿಂದ ಬರ್ತಾ ಇದೆ?
ಅವರು ರಾಜಕೀಯ ಹೊಸ ಪ್ರಯೋಗ ಆಪರೇಷನ್ ಕಮಲ.
ಹಿಂದೆ ಅಮಿತ್ ಶಾ ಅವರು, ಮೋದಿ ಅವರಿದ್ದಾರೆ.
ಹೈಕಮಾಂಡ್ನಿಂದ ಅಸ್ತ್ರ ಸಿಗ್ತಾ ಇದ್ದ ಹಾಗೆ ಬಾಣಗಳು ಸಿಡಿತಾ ಇವೆ. ಮುಡಾ ಹಗರಣವನ್ನ ಅಸ್ತ್ರ ಮಾಡ್ಕೊಂಡಿರೋ ಬಿಜೆಪಿ ವಿರುದ್ಧ ಕೈ ಕಲಿಗಳು ಗುಡುಕ್ತಾ ಇದ್ದಾರೆ. ಸರ್ಕಾರ ಪತನವಾಗುತ್ತೆ, ಸಿಎಂ ರಾಜೀನಾಮೆ ಕೊಡ್ತಾರೆ ಅನ್ನೋ ಕಮಲ ಕಲಿಗಳ ಹೇಳಿಕೆಗಳೇ ಇದೀಗ ಕಾಂಗ್ರೆಸ್ ನಾಯಕರಿಗೆ ಬ್ರಹ್ಮಾಸ್ತ್ರವಾಗಿದೆ. ಸರ್ಕಾರವನ್ನ ಅಸ್ಥಿರಗೊಳಿಸೋದಕ್ಕೆ ಬಿಜೆಪಿ ಯತ್ನಿಸ್ತಾ ಇದೆ ಅಂತಿರೋ ಕೈ ನಾಯಕರು ಇವತ್ತು ಅತಿ ದೊಡ್ಡ ಬಾಂಬ್ ಹಾಕಿದ್ದಾರೆ. ಅದೇ ನೂರು ಕೋಟಿ ಆಫರ್. ಬಿಜೆಪಿ ವಿರುದ್ಧ ಕಾಂಗ್ರೆಸ್ನಿಂದ ಆಪರೇಷನ್ ಕಮಲ ಆರೋಪ. ಕಾಂಗ್ರೆಸ್ ಶಾಸಕರಿಗೆ ನೂರು ಕೋಟಿ ಆಫರ್, ಗಣಿಗ ರವಿ ಬಾಂಬ್. ಎಸ್, ಮುಡಾ ಹಗರಣದಲ್ಲಿ ವಿಪಕ್ಷ ನಾಯಕರ ವಿರುದ್ಧ ಸರ್ಕಾರ ಅಸ್ಥಿರಗೊಳಿಸೋದಕ್ಕೆ ಯತ್ನಿಸಲಾಗ್ತಾ ಇದೆ ಅನ್ನೋ ಅಸ್ತ್ರ ಹೂಡುವಂತೆ ಹೈಕಮಾಂಡ್ ಸೂಚಿಸಿತ್ತು. ಇದರ ಬೆನ್ನಲ್ಲೇ ಆಕ್ಟಿವ್ ಆಗಿರೋ ಕೈ ನಾಯಕರು ಆಪರೇಷನ್ ಕಮಲದ ಬಾಂಬ್ ಹಾಕಿದ್ದಾರೆ. ಅದರಲ್ಲೂ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ನಮ್ಮ ಶಾಸಕರಿಗೆ ನೂರು ಕೋಟಿ ರೂಪಾಯಿ ಆಫರ್ ನೀಡಲಾಗ್ತಾ ಇದೆ, ಸರ್ಕಾರ ಬೀಳಿಸೋದಕ್ಕೆ ಸಂಚು ನಡೀತಾ ಇದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಸರ್ಕಾರ ಬೀಳಿಸೋದಕ್ಕೆ ಐದು ಜನ ಮೋದಿಗೆ ಮಾತು ಕೊಟ್ಟಿದ್ದಾರೆ ಅಂತ ಕೇಂದ್ರ ಸಚಿವರ ಹೆಸರನ್ನೂ ಹೇಳಿದ್ದಾರೆ.
ಇವತ್ತು ಹೇಳ್ತಾ ಇದ್ದೀನಿ, ಐವತ್ತು ಕೋಟಿ, ಈಗ ಐವತ್ತು ಕೋಟಿಯಿಂದ ನೂರು ಕೋಟಿಗೆ ಹೋಗಿದ್ದಾರೆ. ನೂರು ಕೋಟಿ ಕೊಡ್ತೀವಿ. ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ಸರ್ ಹಂಡ್ರೆಡ್ ರೆಡಿ, ಎಲ್ಲಿಗೆ ಬರ್ತೀರಾ? ಐವತ್ತು ಜನ ಎಮ್ ಎಲ್ ಎಗಳನ್ನ ಪರ್ಚೇಸ್ ಮಾಡೋಕ್ಕೆ ಬಿ ಜೆ ಪಿಯವರು ನೂರು, ಈಗ ಐವತ್ತರಿಂದ ನೂರಕ್ಕೆ ಹೋಗಿದ್ದಾರೆ ಬಿ ಜೆ ಪಿಯವರು. ನೂ ನನಗೆ ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ನೂರು ಕೋಟಿ, ಏ ನೂರು ಕೋಟಿ ನೀನು ಈಗ ಯಾವನ ಇಡಿ ಗಿಡಿಯೋ ನಿನ್ನ ಹಿಡ್ಕೊಂಡೈತಲ್ವ ಅಂತ ನಾನು ಇಡಿ ಅವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಮುಖ್ಯ ಕುಮಾರಸ್ವಾಮಿಯವರು ಮತ್ತು ಪ್ರಹ್ಲಾದ್ ಜೋಶಿ, ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ನಮ್ಮದು ನೂರ ಮೂವತ್ತಾರು ಜನ ಇರುವಂಥ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ ಸಾಧ್ಯ ಇಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವರಿಗೆ ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ, ಇವರು ಐದು ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ. ಅಲ್ಲ,
ಶಾಸಕ ಗಣಿಗ ರವಿ ಮಾತಿಗೆ ಧ್ವನಿಗೂಡಿಸಿರುವ ಸಚಿವ ಶರಣಪ್ರಕಾಶ್ ಪಾಟೀಲ್ ಸರ್ಕಾರ ಬೀಳಿಸೋದಕ್ಕೆ ಬಿಜೆಪಿ ಅವರಿಂದ ಪಿತೂರಿ ನಡೀತಿದೆ ಅಂದಿದ್ದಾರೆ. ಇದರ ಹಿಂದೆ ಮೋದಿ, ಅಮಿತ್ ಶಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ.
ನಮಗೆ ಸಿ ಎಲ್ ಪಿಯಲ್ಲಿ ಹೇಳಿದರು ಏನಂದರೆ, ಕೆಲವು ಶಾಸಕರಿಗೆ ಈ ರೀತಿ ಅಮಿತ್ ಶಾ ಬಂದಿದ್ದು ನಿಜ ಅಂತ.
ಹಾಗಾಗಿ ಕೆಲವು ಶಾಸಕರು ಕೂಡ ಹೇಳಿದರು. ಹಾಗಾಗಿ ಬಿ ಜೆ ಪಿ ಇದನ್ನು ಪ್ರಯತ್ನ ಮಾಡಿದೆ, ಭಾಳ ದಿವಸಗಳಿಂದನೂ ಕೂಡ ಪ್ರಯತ್ನ ಮಾಡ್ತಾ ಇದೆ. ಆದರೆ ಅದಕ್ಕೆ ಅವರಿಗೆ ಯಶಸ್ಸು ಸಿಕ್ಕಿಲ್ಲ ಅಂತ ಹೇಳಿ ಈ ಹಿ ಏನಂದರೆ ಹಿಂಬಾಗಲಿಂದ ವಾಮ ಮಾರ್ಗದಿಂದ ಗವರ್ನರ್ ಆಫೀಸ್ ಮುಖಾಂತರ ಈ ಒಂದು ಪಿತೂರಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರಗಳಿಲ್ಲ, ಅಲ್ಲೆಲ್ಲವೂ ಕೂಡ ಆ ಸರ್ಕಾರಗಳನ್ನು ಅಸ್ಥಿರ ಮಾಡ್ತಕ್ಕಂಥ ಪ್ರಯತ್ನ ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದ್ರ ಹಿಂದೆ ಅಮಿತ್ ಶಾ ಅವರು, ಮೋದಿ ಅವರಿದ್ದಾರೆ.
ಇನ್ನು ನಾವು ಯಾವ ಶಾಸಕರನ್ನು ಸಂಪರ್ಕಿಸಿಲ್ಲ ಅಂತ ಆರ್ ಅಶೋಕ್ ಹೇಳಿದ್ರು. ಈ ಮಾತಿಗೂ ಶರಣಪ್ರಕಾಶ್ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ.
ನಾವ್ಯಾರು ಬೀಳಿಸ್ತೀರಿ ಅಂತ ಎಲ್ಲೂ ಹೇಳೇ ಇಲ್ಲಲ್ಲ. ನಾವ್ ಎಂ ಎಲ್ ಎರ್ನು ಭೇಟಿ ಮಾಡಿಲ್ಲಲ್ಲ. ಯಾವ M L N Congress M L N ಭೇಟಿ ಮಾಡಿದ್ದೀರಿ? ನಾವೇನ್ ಸರ್ಕಾರನ ಬೀಳಿಸ್ತೀರಿ ಅಂತ ಎಲ್ಲೂ ಹೇಳಿಲ್ಲ. ಬೀಳಿಸುವಂತ ಅವಶ್ಯಕತೆನೂ ಇಲ್ಲ.
ಅಶೋಕ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಯಾವ ಎಮ್ ಎಲ್ ಎ ಕಮ ಸಂಪರ್ಕ ಮಾಡಿಲ್ಲ, ನಾವು ಯಾರಿಗೂ ಕೂಡ ಏನೂ ಮಾಡ್ತಾ ಇಲ್ಲ ಅಂತ ಪಬ್ಲಿಕ್ ಕನ್ಸಂಪ್ಷನ್ಗೆ ಹೇಳ್ತಾ ಇದ್ದಾರೆ. ಒಳಗೆ ಈ ರೀತಿ ಪಿತೂರಿ ಮಾಡ್ತಾ ಇದ್ದಾರೆ.
ಶಾಸಕರು ಆಫರ್ಗೆ ಒಪ್ಪದೇ ಇರೋದಕ್ಕೆ ರಾಜ್ಯಪಾಲರ ಮುಖಾಂತರ ಬಿಜೆಪಿಯವರು ಪಿತೂರಿ ಮಾಡಿದ್ದಾರೆ ಅಂತ ಸಚಿವ ಶರಣಪ್ರಕಾಶ್ ಪಾಟೀಲ್ ಆರೋಪಿಸಿದ್ದಾರೆ. ಇದಕ್ಕೆ ಸಂಸದ ಬಸವರಾಜ ಬೊಮ್ಮಾಯಿ ತಿರುಗೇಟು ಕೊಟ್ಟಿದ್ದಾರೆ.
ಯಾರೂ ಎಮ್ ಎಲ್ ಎ ಅವರಿಗೆ ಸಹಕಾರ ಕೊಟ್ಟಿಲ್ಲ ಅಂತ ಅನ್ನೋದಕ್ಕೇ ರಾಜ್ಯಪಾಲರು ಪಿತೂರಿ ಮಾಡ್ತಾ ಇದ್ದಾರೆ. ಶಾಸಕರು ಬರದೇ ಇರೋದಕ್ಕೇ ರಾಜ್ಯಪಾಲರ ಥ್ರೂ ಆಪರೇಟ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ರಾಜ್ಯಪಾಲರ ಆಫೀಸನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಕೇಂದ್ರ ಸರ್ಕಾರ ಭಾಳ ಸ್ಪಷ್ಟ.
ಏನಾದ್ರೂ ಭಿನ್ನಾಭಿಪ್ರಾಯ ಇದ್ದರೆ ಅವ್ರ ವಿಚಾರದಲ್ಲಿ ಅದಕ್ಕೆ ಹೇಳೋದಕ್ಕೆ ರೀತಿ ನೀತಿ ಇದೆ. ಅದನ್ನು ನಡ್ಕೊಂಡ್ರೆ ರಾಜ್ಯಕ್ಕೂ ಕೂಡ ಸರ್ಕಾರ ಕೂಡ ಗೌರವ ಸಿಗ್ತದೆ. ಇಲ್ಲದೇ ಇದ್ದರೆ ರಾಜ್ಯಪಾಲರನ್ನು ಬೈಯೋದ್ರಿಂದ ಕಾಂಗ್ರೆಸ್ಗೇನು ಲಾಭ ಆಗೋದು ಅಲ್ಲ. ಇದೆಲ್ಲ ಕಾಂಗ್ರೆಸ್ ಪ್ರೇರಿತ ಅಷ್ಟೇ.
ಬಿಜೆಪಿಯವರಿಗೆ ಆಪರೇಷನ್ ಹೊಸದೇನಲ್ಲ ಎಂದ ಎಚ್ ಸಿ ಮಹಾದೇವಪ್ಪ. ಆಪರೇಷನ್ ಅನ್ನೋದು ಬಿಜೆಪಿಯವರಿಗೆ ಹೊಸ ಸಂಗತಿ ಅಲ್ಲ ಅಂದಿರೋ ಎಚ್ ಸಿ ಮಹಾದೇವಪ್ಪ ಈ ಹಿಂದೆಯೂ ಎರಡು ಬಾರಿ ಆಪರೇಷನ್ ಮಾಡಿಯೇ ಸರ್ಕಾರ ಮಾಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಇನ್ನು ನೂರು ಕೋಟಿ ಎಲ್ಲಿಂದ ಬರುತ್ತೆ ಅಂತ ಸಚಿವ ಈಶ್ವರ್ ಖಂಡ್ರೆ ಪ್ರಶ್ನಿಸಿದ್ದಾರೆ.
ಇದೇನು ಹೊಸ ಸಂಗತಿನ? ಬಿ ಜೆ ಪಿಗಾಗಲಿ ಜೆ ಡಿ ಎಸ್ಗಾಗಲಿ ರಾಜ್ಯದ ಜನರು ಮ್ಯಾಂಡೇಟ್ ಕೊಟ್ಟಿಲ್ಲ. ಯಾವಾಗಲೂ ಕೊಟ್ಟಿದ್ದಾರಾ? ಅವರು ರಾಜಕೀಯ ಹೊಸ ಪ್ರಯೋಗ ಆಪರೇಷನ್ ಕಮಲ ಅಂತ ಮಾಡೋದು, ಎಮ್ ಎಲ್ ಎಗಳನ್ನು ಖರೀದಿ ಮಾಡೋದು, ಅಧಿಕಾರದ ಆಸೆ ತೋರಿಸೋದು, ಇದನ್ನು ಮಾಡೇ ಅಲ್ವಾ ಅವರು ಎರಡು ಸಾರಿ ಸರ್ಕಾರ ರಚನೆ ಮಾಡಿದ್ದು.
ಅದು ಅವರಿಗೆ ರೂಢಿ ಆಗಿದೆ, ಚಾಳಿ ಆಗ್ಬಿಟ್ಟಿದೆ. ಈಗ ಮತ್ತೆ ಮಾಡಬೇಕು ಅನ್ನುವಂಥ ಭ್ರಮೆಯಲ್ಲಿದ್ದಾರೆ. ಹೀಗಾಗಿ ತಿರುಕನ ಕನಸು ಕಾಣ್ತಾ ಇದ್ದಾರೆ. ಅದು ಆಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ ನೂರು ಕೋಟಿ ಎಲ್ಲಿಂದ ಬರ್ತಾ ಇದೆ? ಹಿಂದೇನು ಎಷ್ಟು ಜನ ಶಾಸಕರಿಗೆ ಖರೀದಿ ಮಾಡಿದ್ದಾರೆ?
ಒಟ್ನಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಹೈಕಮಾಂಡ್ ಅಸ್ತ್ರ ಕೊಡ್ತಾ ಇದ್ದ ಹಾಗೆ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಸಚಿವರು, ಶಾಸಕರು ಸಿಎಂ ಬೆನ್ನಿಗೆ ನಿಂತು ಬಿಜೆಪಿ ವಿರುದ್ಧ ಗಂಭೀರ ಆರೋಪ ಮಾಡ್ತಿದ್ದಾರೆ. ಇದಕ್ಕೆ ಕಮಲ ಕಲಿಗಳು ಯಾವ ರೀತಿಯಾಗಿ ಟಕ್ಕರ್ ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. Bureau report, T V nine.